ಮಹಿಳೆ ಅಂದ್ರೆ ಅಬಲೆಯಲ್ಲ ಸಬಲೆ ಅನ್ನೋದು ಎಲ್ಲೊಬ್ಬರು ಸಾಧಿಸಿ ತೋರಿಸಿದ್ದಾರೆ. ಐವತ್ತಾರು ಆದ್ರೂ ಛಲ ಬಿಡದೆ ದುಡಿತ ಕಾರಣ ಇಂದು ಸ್ವಂತ ಉದ್ಯಮದಲ್ಲಿ ಸಕ್ಸಸ್ ಕಂಡಿದ್ದಾರೆ. ಹಾಗಾದ್ರೆ ಯಾರು ಈ ಮಹಿಳೆ, ಎಲ್ಲಿನವರು, ಇವರು ಆರಂಭಿಸಿದ್ದ ಉದ್ಯಮ ಕ್ಷೇತ್ರ ಯಾವುದು ಅನ್ನೋ ಇಂಟ್ರೆಸ್ಟಿಂಗ್ ಸ್ಟೋರಿ ನೋಡೋಣ ಬನ್ನಿ.
ಮಹಿಳೆ ಅಬಲೆ ಅಲ್ಲ ಸಬಲೆ ಎಂಬುದನ್ನ ಕೇರಳದ ಅಲಪ್ಪುಳದ ಶ್ರೀದೇವಿ ಜಿ ನಾಯರ್ ಸಾಬೀತುಪಡಿಸಿದ್ದಾರೆ. ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಹಿನ್ನೆಲೆ ಸ್ವಂತ ಉದ್ಯಮ ಮಾಡಲು ದಿಟ್ಟ ಹೆಜ್ಜೆ ಇಟ್ಟ ಇವರು ಸದ್ಯ ಆರ್ಥಿಕವಾಗಿ ಸ್ವತಂತ್ರವಾಗಿದ್ದಾರೆ. ಅಷ್ಟಕ್ಕೂ ಇವರು ಆರಂಭಿಸಿದ ಉದ್ಯಮ ಯಾವುದು ಗೊತ್ತಾ? ಮನೆಯಲ್ಲೇ ಸ್ಕ್ವಾಷ್ ತಯಾರಿಸಿ ಮಾರಾಟ ಮಾಡಲು ಶುರು ಮಾಡಿದ್ರು. ಒಳ್ಳೆಯ ಗುಣಮಟ್ಟದ ಸ್ವಚ್ಛತೆಯಿಂದ ತಯಾರಾದ ಈ ಉತ್ಪನ್ನಗಳು ಸದ್ಯ ಬಹುಬೇಡಿಕೆಯ ಪದಾರ್ಥಗಳಾಗಿವೆ. ಸಣ್ಣ ಉದ್ಯಮ ಆರಂಭಿಸಿದ ಶ್ರೀದೇವಿ ಬಾಳೆಹಣ್ಣು, ತೆಂಗಿನಕಾಯಿನಿಂದ ಹಿಡಿದು ಹಲಸಿನ ಹಣ್ಣಿನವರೆಗೆ ಮನೆಯಲ್ಲಿ ತಯಾರಿಸಿದ ಉತ್ಪನ್ನ ತಯಾರಿಸುವ ಸಣ್ಣ ಉದ್ಯಮ ಪ್ರಾರಂಭಿಸಿದ್ರು. ಸಣ್ಣ ವ್ಯಾಪಾರವೇ ಕುಟುಂಬದ ಆರ್ಥಿಕ ಸ್ಥಿರತೆಗೆ ದಾರಿಯಾಯಿತು. ಈ ಸಣ್ಣ ವ್ಯಾಪಾರವು ಅವರ ಜೀವನದ ಮೂಲಾಧಾರವಾದಂತೆ. ಅದರಿಂದ ಬರುವ ಆದಾಯವು ಕುಟುಂಬದ ಆರ್ಥಿಕ ಸ್ಥಿರತೆಗೆ ಪೂರಕವಾಗಿದೆ. ಇನ್ನು ಮುಂದೆ ಕೇವಲ ಗೃಹಿಣಿಯಾಗಿ ಅಷ್ಟೇ ಇರೋದಿಲ್ಲ, ಆದ್ರೆ ಮನೆಯಿಂದಲೇ ಯಶಸ್ವಿ ಉದ್ಯಮಿಯಾಗಬೇಕೆಂದು ಬಯಸಿದೆ. ಇದು ನಮ್ಮ ಇಡೀ ಕುಟುಂಬದ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರಿದೆ ಎಂದು ಶ್ರೀದೇವಿ ಹೇಳಿದ್ರು. ಬೇರೆಯವರ ಮೇಲೆ ಅವಲಂಬಿತವಾಗಿಲ್ಲ. ಶ್ರೀದೇವಿ ಅವರ ಈ ಸಾಧನೆ ಅವರ ಸುತ್ತಮುತ್ತ ವಾಸಿಸುತ್ತಿರುವ ಇತರೆ ಗೃಹಿಣಿಯರಿಗೂ ದೊಡ್ಡ ಸ್ಫೂರ್ತಿಯಾಗಿದೆ. ಸಣ್ಣ ಉದ್ಯಮದ ಯಶಸ್ಸಿಗೆ ಮುಖ್ಯ ಕಾರಣವೆಂದ್ರೆ ನಾನು ಬೇರೆಯವರ ಮೇಲೆ ಅವಲಂಬಿತವಾಗಿಲ್ಲ. ಚಿಪ್ಸ್ ತಯಾರಿಸಲು ತರಕಾರಿಗಳನ್ನ ಕತ್ತರಿಸಿ ಫ್ರೈ ಮಾಡುತ್ತೇನೆ. ಅಲ್ಲದೆ ನನ್ನ ಉತ್ಪನ್ನಗಳಿಗೆ ಹೊಸ ಗ್ರಾಹಕರನ್ನ ಹುಡುಕುವ ಮೂಲಕ ನಾನು ಮಾರಾಟವನ್ನ ನಿರ್ವಹಿಸುತ್ತೇನೆ. ನಾನು ಎಂದಿಗೂ ದಣಿದಿಲ್ಲ ಮತ್ತು ಕೆಲಸವನ್ನ ಏಕಾಂಗಿಯಾಗಿ ಪೂರ್ಣಗೊಳಿಸುವುದು ಸಂತೋಷ ನೀಡುತ್ತೆ. ನನ್ನ ಪ್ರಯಾಣವು ದೃಢ ಸಂಕಲ್ಪ, ನಿರಂತರ ಕಲಿಕೆ ಮತ್ತು ಸ್ವಲ್ಪ ಸೃಜನಶೀಲತೆಯೊಂದಿಗೆ ಯಶಸ್ವಿ ವ್ಯವಹಾರವನ್ನು ನಡೆಸಬಹುದು ಎಂಬುದಕ್ಕೆ ನಾನೇ ಉದಾಹರಣೆ ಎಂದು ಅವರು ಹೇಳಿದ್ರು. News desk, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.